ಯತ್ತಿ, ಊರ್ಗ್ ಹೋಗಾಕ ಹೊತ್ತಕತಿ, ಊಟ ಮಾಡಿ ನಡಿ. ಹ್ಮ್. ಮಂದಾಕಿನಿ, ನೀನು ನಿಮ್ಮ ಮನೆಯವರು ವೀರನಗೌಡ ಇಬ್ರು ಕೂಡ ಎಲ್ಲ ಗುರು ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿ ಊಟ ಮಾಡಿ ಊರ್ಗ್ ಹೋಗಾಕ ತಯಾರಾಗ್ರಿ. ಆ? ನನ್ನ ಗಂಡ ವೀರನಗೌಡ? ಗಿರ್ಜಕ್ಕ, ಇವ್ರು ಯಾರು? ಮಂದಾಕಿನಿ, ಏನಿದೆ ಹುಚ್ಚಾಟ? ನಿಮ್ಮ ಮನೆಯವರು ವೀರನಗೌಡ್ರ. ಗಿರ್ಜಕ್ಕ, ನನ್ನ ಕೂಟ ರಾಜಮಾವನ್ ಮದುವೆ ಆಗ ಕುಂತಿತ್ತ, ಆದ್ರ ಇವ ಯಾರಂತ ಗುರ್ತಾಗ್ವಲ್ದ.
ಮಂದಾಕಿನಿ, ಈ ರಾಜನಗೌಡ ಯಾರು?
ಛೇ, ಈ ಹುಡುಗಿ ಮತ್ತೇನ್ ಹೊಸ ನಾಟಕ ಚಾಲೂ ಮಾಡಿದ್ಲ? ಗಿರ್ಜಾ, ಈ ಮಂದಾಕಿನಿ ಸೊಕ್ಕು ಮುರಿಯಾಕ ಅಕ್ಕಿ ಮೈಯಾಗ ಹೊಕ್ಕೊಂಡ ಇವನ್ ಜೊತೆ ಲಗ್ನ ಮಾಡಂಗ ಮಾಡಿದ್ದೆ. ಮಂದಾಕಿನಿ, ನನಗ ನಿನಗ ಕೆಟ್ಟ ಮಾಡೋ ಉದ್ದೇಶ ಇರ್ಲಿಲ್ಲ. ಆದ್ರ ನಿನ್ನ ಕೆಟ್ಟ ತಾಯಿ ಮಾರ್ಗದರ್ಶನದಿಂದ ನಿನ್ನ ದೂರ ಮಾಡೋದು ಬಹಳ ಅಗತ್ಯಿತ್ತ. ಯಾಕಂದ್ರ ನಿನ್ನ ತಾಯಿಯಿಂದ ನಿನ್ನ ಭವಿಷ್ಯ ಹಾಳಾಗ್ ಹೊಕ್ಕಿತ್ತ. ನಿನ್ನ ಮೈಯಾಗ ಹೊಕ್ಕೊಂಡ ಇವನ್ ಕೂಡ ಮದುವೆ ಮಾಡಿಸಿದೆ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ದಯಮಾಡಿ ನನ್ನ ಕ್ಷಮಿಸ್ಬಿಡು. ಗಿರ್ಜಕ್ಕ, ಇವ ಯಾರಂತ ನನಗ ಗೊತ್ತಿಲ್ಲ. ಇವನ್ ಕೈಯಾಗ ನಾ ತಾಳಿ ಹೆಂಗ್ ಕಟ್ಟಿಸ್ಕೊಂಡೆ ನನಗೊಂದು ಅರ್ಥ ಆಗ್ವಲ್ದ. ಮಂದಾಕಿನಿ, ನೀನ ಸ್ವ ಇಚ್ಛೆಯಿಂದ ವೀರನ್ ಗೌಡನ್ ಕೂಟ ಮದುವೆ ಮಾಡ್ಕೊಂಡಿ. ಈಗ ಇದೇನೋ ಒಂದ್ ಕತೆ ಹೇಳಾಕುಂತಿ. ಮಂದಾಕಿನಿ, ಇಲ್ಲಿ ಯಾರು ಇಲ್ಲ. ಈ ವಿಷಯನ ಎಲ್ಲಾರ ಮುಂದೆ ಮಾತಾಡಿ ನೀನ ನಗವ್ರ ಮುಂದೆ ನಗಪಾಟ್ಲ ಮಾಡ್ಕೋಬೇಡ. ಪಾಪ ನಿಮ್ಮ ಯಜಮಾನ್ರಿಗೆ ಏನ್ ಅನಿಸ್ತತಿ? ಬಾ, ಅವ್ರನ್ನ ಕರ್ಕೊಂಡು ಊಟ ಮಾಡ. ಗಿರ್ಜಕ್ಕ, ನಾನು ರಾಜಮಾವನ್ ಕೂಟ ಮದುವೆ ಮಾಡ್ಕೊಳತಿದ್ದೆ, ಆದ್ರ ಈ ಈರನ್ ಗೌಡನ್ ಕೂಟ ಯಾವಾಗ ಮದುವೆ ಆತಂತ ಗೊತ್ತಾಗ್ವಲ್ದ. ನಾ ಮಾತ್ರ ಈ ಮದ್ವಿನ ಒಪ್ಕೊಳ್ಳೋದಿಲ್ಲ. ಇವ ನನ್ನ ಗಂಡ ಅಲ್ಲ, ನಾನೇ ಇವನ ಹೆಂಡತಿ ಅಲ್ಲ. ಮಂದಾಕಿನಿ, ಮದುವೆ ಅಂದ್ರ ಸಣ್ಣ ಹುಡುಗರು ಆಟ ಮಾಡಿಯ? ಒಲ್ಲೆ ಅಂದ್ರ ಅವಾಗ ಹೇಳ್ಬೇಕಾಗಿತ್ತ. ನಿನಗೆ ಯಾರು ಇಲ್ಲೇ ಒತ್ತಾಯಪೂರ್ವಕವಾಗಿ ಮದ್ವೆ ಮಾಡ್ಕೊ ಅಂತ ಹೇಳಿರ್ಲಿಲ್ಲ. ಗಿರ್ಜಕ್ಕ, ಅದು ಸಾಧ್ಯನೇ ಇಲ್ಲ. ಈ ಮದುವೆಯಾಗ ಈರನ್ಗೌಡ ನನ್ನ ಮೇಲೆ ಏನೋ ಮಾಯ ಮಂತ್ರ ಮಾಡಿ ನನ್ನ ಮದುವೆಗೆ ಅನಿಸ್ತತಿ. ಇವನು ಮಾತ್ರ ನನ್ನ ಗಂಡ ಅಂತ ನಾ ಎಂದೂ ಒಪ್ಕೊಳ್ಳೋದಿಲ್ಲ.
ಅಲ್ಲ, ನಾನು ಇಷ್ಟೊತ್ತನ ಈಕಿ ಮಾತು ಕೇಳಿಸ್ಕೊಂಡೆ. ಈಕಿಗೇನ ನಾನು ನನ್ನ ಮದ್ವಿ ಮಾಡ್ಕೊ ಅಂತ ಕೇಳಿದ್ನೆ. ನನ್ನ ಪಾಡಿಗೆ ನಾನು ಶಾರಿ ಮನ್ಯಾಗ ಕುಂತಿದ್ನಿ. ಈಕಿನ ಒಪ್ಕೊಂಡು ನನ್ನ ಮದ್ವಿ ಮಾಡ್ಕೊಳಕ ಇಲ್ಲಿ ಕರ್ಕೊಂಡು ಬಂದ್ರು. ಈಕಿನ್ ನೋಡಿ ಚಂದದಾಳ ಹುಡುಗಿ, ಇರ್ಲಿ ಯಾಕಾಗೋದಕ್ಕಂದು ಹ್ಞೂ ಅಂದ ಮದ್ವಿ ಮಾಡ್ಕೊಂಡೇನಿ. ಈಗ ಇವ ನನಗ ಇಷ್ಟಾನ ಇದ್ದಿದ್ದಿಲ್ಲ. ಇವ ಏನೋ ಮಾಯಾ ಮಂತ್ರ ಮಾಡ್ಯಾನಂತ. ಹಾ, ಇದಕ್ಕೆ ಯಾರು ಒಪ್ತಾರ?
ಯಪ್ಪ ಈರನ್ಗೌಡ, ನೀ ಏನು ತಿಳ್ಕೊಬೇಡಪ್ಪ. ಒಂದೀಟ ನಮ್ಮ ಮಂದಾಕಿನಿ ಸಣ್ಣಕ್ಕೆಲ್ಲ ಒಂಚೂರು ಹುಡುಗ ಬುದ್ಧಿ ಐತೆ, ಆಕಿಗೆ ನಾನೆಲ್ಲ ತಿಳಿಸಿ ಹೇಳ್ತೀನಪ್ಪ. ನೀ ಏನು ತಲೆ ಕೆಡಿಸ್ಕೊಬೇಡ. ಬಾ, ಇಬ್ರು ಮೊದ್ಲ ಊಟ ಮಾಡ್ರೆ ನಮ್ಮ ಊರಿಗೆ ಹೋಗಿ ಎಲ್ಲ ಸಮಾಧಾನದಲ್ಲಿ ಕುಂತು ಮಾತಾಡೋಣಂತ.
ಅದ್ ಹೆಂಗಾಕತ್ರಿ? ನಮ್ಮ ಮನ್ಯಾಗ ಏನ್ ಅನ್ನೋದು ಇತ್ಯರ್ಥ ಆಗ್ಲಿ. ಯಾಕಂದ್ರ ನಮ್ಮಪ್ಪ ನಮ್ಮ ಅವ್ವನ ಮಾತು ಕೇಳಿ ಮದುವೆಗೇನಿ. ಈಕಿ ನಮ್ಮನಿ ಮಾತಾಡಿದ್ರ ನಾಳೆ ಈಕಿ ಕೂಟ ಹೆಂಗ ನಾ ಬಾಳೆ ಮಾಡೋದು?
ಈರನ್ಗೌಡ, ನಾ ಹೇಳಕತ್ತಿಲ್ಲನ್ಪ, ನಾ ಎಲ್ಲ ಆಕಿಗೆ ತಿಳಿಸಿ ಹೇಳ್ತೇನೆ. ಆಕಿ ಒಂದಿಟ್ಟು ಅವಾಗ ಅವಾಗ ನಕಲಿ ಮಾಡ್ತಾಳ, ಹಂಗ ಏನೋ ನಮ್ಮನ್ನ ನಕಲಿ ಮಾಡಕತ್ತಾಳ. ಬಾ ಬಾ, ಹೊತ್ತಕತಿ ಉಣ್ಣಾಕ. ಗಿರ್ಜಕ್ಕ, ಇವ ಯಾವ ನನಗೆ ಗೊತ್ತಿಲ್ಲ, ಇವ ನನ್ನ ಗಂಡ ಅಂತ ನಾ ಸತ್ರು ಒಪ್ಕೊಳ್ಳೋದಿಲ್ಲ. ನಾ ಇನ್ನ ಹೊಕ್ಕನಿ.
ಗಿರ್ಜಕ್ಕಾರ ಏನ್ರಿ ಆಕಿ ಮಾತಾಡುದು? ಇವ ಯಾವ ಗೊತ್ತಿಲ್ಲ ಅಂತಾಳ. ಹಾ, ಗೊತ್ತಿಲ್ಲನ್ರಿ ಈಕಿಗೆ? ಅಕ್ಕಿ ಕೊಳ್ಳಿಗೆ ನಾನ ಮೂರ್ ಗಂಟೆ ಕಟ್ಟಿದವ ಅಂತ ಹೇಳಿ ಆಕಿ ನನ್ನ ಗಂಡ ಅಂತ ಹೆಂಗ್ ಒಪ್ಕೊಳಂಗಿಲ್ಲ? ನಾನು ನೋಡೇ ಬಿಡ್ತಾನಿ.
ಯಪ್ಪ ಈರೇಶ, ಹೋಗ್ಲಿ ಬಿಡು, ನಾ ಎಲ್ಲ ಆಕಿಗೆ ತಿಳಿಸಿ ಹೇಳ್ತಾನಿ.
ಏನ್ ತಿಳಿಸಿ ಹೇಳ್ತೀರಿ? ಎಂತ ಚಂದ ನಾನು ಶಾರಿ ಕುಟ ಮದ್ವಿ ಮಾಡ್ಕೊಳಕ್ ಕುಂತಿದ್ನಿ. ಸುಳ್ಳ ಇವೆಲ್ಲ ರಾಡಿ ಬೇಡ ಅಂತ.
ಶಾರ್ಯ ಶಾರಿ ಕುಟ್ಟಾಗ ಲಗ್ನ ಮಾಡ್ಕೊಳಕತ್ರ ಮತ್ತೆ ಯಾಕೆ ಬಿಟ್ಟು ಬಂದ ನೀವ?
ತಿರ್ಕಪ್ಪ ಬಂದು ನಿನ್ನ ಮದುವೆ ಮಾಡ್ತಾರಂತ ದೌಡ್ ಮಾಡಿ ಬರಬೇಕು ಅಂತ ಕರೆ ಕಳ್ಸಿದ್ನರಿ. ನಾವು ಅಲ್ಲಿ ಅಂತ ಹೇಳಿ ನನ್ನ ಶಾರಿನ ಕರ್ಕೊಂಡು ಬಂದಿದ್ನಿ. ಹಂಗಾರ ಶಾರಿ ಕೂಟ ನಾ ಮದ್ವಿ ಮಾಡ್ಕೊಳಮದೇನಿ, ಈ ಮದ್ವಿ ನಾ ವಲ್ಯ ಅಂತ ಹೇಳಾಕ. ಆದ್ರ ಇಲ್ಲಿ ಬಂದು ನೋಡ್ತೀನಿ, ಮಂದಾಕಿನಿ ಎಂತ ಚೆಲುವೆದಾಳ. ಆ ಸುರಸುಂದ್ರಿ ನೋಡಿ ಮತ್ತೆ ನಾನು ಶಾರಿನ ಬಿಟ್ಟು ಈಕಿನ ಮದ್ವೆ ಆಗಾಕ ಒಪ್ಕೊಂಡಿ.
ಭಲೆ ನನ್ನ ಮಗ ಅದಿ ಬಿಡು, ಬಾರಿ ದೊಡ್ಡ ಕಸರತ್ತ ಮಾಡಿ ಶಾರಿನ ಬಿಟ್ಟು ಈ ಮಂದಾಕಿ ನಿನ್ನ ಮದ್ವೆ ಮಾಡ್ಕೊಂಡು.
ಪಾಪ ನನ್ನ ಶಾರಿ ಮನಸ್ಸಿಗೆ ಭಾಳ ಬೇಜಾರು ಮಾಡ್ಕೊಂಡು ಈಟ ಮಕ ಮಾಡ್ಕೊಂಡು ಮನಿಗೆ ಹೋದ್ಲು. ಇತ್ತಾಗ ಈಕಿ ಕೂಟ್ ಮದ್ವೆ ಆದ್ರ ಇವ ಯಾವ ಅಂತಾಳ. ಅತ್ತಾಗ ಶಾರಿನೂ ಇಲ್ಲ, ಇತ್ತಾಗ ಈಗಿನೂ ಇಲ್ಲ. ಇಬ್ಳಾರು ನಡ್ಬರ್ಕ ನಾ ಏನ್ ಮಾಡ್ಲಿ?
ನಾನು ಇಲ್ಲೇ ನಿಂತ್ಯ ಹೊರಗ ಕೂಡಿದ ಮಂದ್ಯಾಗ ಏನೇನ್ ರಾಮಾಯಣ ಮಾಡಕತ್ತಾಳೋ ಏನೋ ಮಂದಾಕಿನಿ. ಅತ್ ಬಿಡು, ರಾಜಣ್ಣನ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಕತ್ತಿ ಇವತ್ತ. ಹೊರಗೋಗಿ ಏನ್ ಮಾಡಕತ್ತಾಳ ಅಂತೇಳಿ ನೋಡ್ಯಾರ ನೋಡ್ತೇನೆ.
ಈ ಗಿರ್ಜಕ್ಕನು ಹೋದ್ಲಲ್ಪ ಅಂದ್ರ ನನ್ನ ಕಷ್ಟ ಯಾರು ತಿಳ್ಕೊಂತಾರ? ಯಾರ ಮುಂದೆ ಹೇಳಿ? ತಡಿ, ನಾನು ಮಾಡೇ ಬಿಡ್ತಾನೆ ಇವ್ರಿಗೆ. ನಾನು ಇವ್ರ ಅಂತೇಳಿ ಹೋಗಂಗೆ ಇಲ್ಲ. ಶಾರಿ ಮನಿಗೆ ಹೋಗಿ ಏನಾರ ಮಾಡಿಸ್ಕೊಂಡು ತಿಂತಾನಿ. ಮಂದಾಕಿನಿ ಅಂತ ಮಂದಾಕಿನಿ ಮುಖ ನೋಡಿದ್ರ ಎಷ್ಟು ಚಂದ ಅದಾಳ, ಬುದ್ಧಿ ನೋಡಿದ್ರ ಒಂದ್ ಈಟು ಚಲೋ ಇಲ್ಲ. ಕಟ್ಕೊಂಡು ಗಂಡಗ ಹೆಂಗ್ ಬೇಕಂಗ್ ಮಾತಾಡ್ತಾಳ. ತಡಿ, ನಾನು ನನ್ನ ಶಾರಿ ಮನಿಗೆ ಹೋಗ್ತಾನಿ. ಮಲ್ಲವ್ವ, ನಾನು ಈ ಮದ್ವಿ ಮಾಡ್ಕೊಂಡಿದ್ದು ನನ್ನ ಮಕ್ಕಳಿಗೋಸ್ಕರ. ನನ್ನ ಮಕ್ಕಳನ್ನ ನನಕ್ಕಿಂತ ಹೆಚ್ಚ ಗಮನ ಇಟ್ಟು ನೋಡ್ಕೊಂತಿ ಅಂತ ನನಗ ಮಾತು ಕೊಡು.
ನೀವ್ ಹೆಂಗ್ ಹೇಳ್ತೀರೋ ಹಂಗ ಕೇಳ್ಕೊಂಡು ಹೊಕ್ಕನಿ.
ಮಲ್ಲವ್ವ, ಇನ್ನೊಂದು ಮುಖ್ಯವಾಗಿದ್ದ ವಿಚಾರ ಅಂದ್ರ ನನ್ನ ಹೆಂಡತಿ ಲಕ್ಷ್ಮಿನ ನನ್ನ ಕೈಲೇ ಮರ್ಯಾಕ ಆಕೈತೋ ಇಲ್ಲೋ ಗೊತ್ತಿಲ್ಲ. ನನ್ನ ಜೀವನದಾಗ ಹೆಂಡತಿ ಅನ್ನೋ ಸ್ಥಾನ ನನ್ನ ಲಕ್ಷ್ಮಿಗೆ ಬಿಟ್ರೆ ಬ್ಯಾರೆ ಯಾರಿಗೆ ಕೊಡುವಂತ ಮನಸ್ಥಿತಿಯೊಳಗ ನಾನು ಇರ್ಲಿಲ್ಲ. ಆದ್ರ ನನ್ನ ಮಗಳದು ಒಂದ ಹಠ, ನಿನ್ನ ನಮ್ಮನಿಗೆ ಕರ್ಕೊಂಡು ಬರ್ಬೇಕಂತ ಹೇಳಿ. ಅದಕ್ಕ ಈ ನಿರ್ಧಾರ ತಗೊಂಡೀನಿ. ಅಲ್ಲವ, ನಮ್ಮನ್ಯಾಗ ನನ್ನ ಹೆಂಡತಿ ಸ್ಥಾನ ಅನ್ನೋದು ಎಷ್ಟು ಸಿಗ್ತೈತೋ ಗೊತ್ತಿಲ್ಲ. ಆದ್ರ ಆ ಮನಿ ಸೊಸಿ ನೀನ, ನನ್ನ ಮಕ್ಕಳ ತಾಯಿ ನೀನ, ಆ ಇಡೀ ಮನಿಯ ಜವಾಬ್ದಾರಿ ನಿನ್ನ ಮೇಲೆ ಇರ್ತೈತಿ. ಅದನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಕ್ಕಿ ಅಂತ ನಾನು ಅನ್ಕೊಂಡೇನಿ.
ರೀ, ನನಗ್ ಬಾಳ್ ಕೊಟ್ಟಿದ್ದ ದೇವ್ರು ನೀವು. ನೀವ್ ಹೆಂಗ್ ಹೇಳ್ತೀರೋ ಹಂಗ ಕೇಳ್ಕೊಂಡು ಹೊಕ್ಕನಿ. ರೀ, ನನ್ನ ಯಾಕೆ ಇಷ್ಟು ಪ್ರೀತಿ ಮಾಡ್ತೀರಿ? ಇನ್ಮೇಲೆ ಮಲ್ಲವ್ವ ನಿಮ್ ಹೆಂಡತಿ ಅದಾಳ, ಅಕ್ಕಿಗೆ ನಿಮ್ ಹೆಂಡತಿಯಾಗಿ ಎಲ್ಲ ಹಕ್ಕು ಸಿಗ್ಬೇಕ್ರಿ, ಅದ ನನ್ನ ಆಸೆ.
ಹ, ರಾಜಣ್ಣ ಊಟ ಮಾಡತಾನ. ಮಂದಾಕಿನಿ ಬಂದು ಇಲ್ಲೇನಾರ ಗದ್ಲ ಮಾಡಿದ್ರ ರಾಜಣ್ಣ ಪಾಪ ಮನಸ್ಸಿಗೆ ಬಹಳ ನೋವು ಮಾಡ್ಕೋತಾನ. ಮಂದಾಕಿನಿ ಬಂದ ಬಿಟ್ಲ. ರಾಜಣ್ಣ.
ಗಿರ್ಜಾ ಬಾ, ಹೊತ್ತಕೈತಿ, ಊಟ ಮಾಡು.
ಹಾ, ರಾಜಣ್ಣ, ಅದು ಮಂದಾಕಿನಿ.
ಹಾ, ಮಂದಾಕಿನಿ ಆಕಿ ಗಂಡನ್ ಕರಿ ಊಟಕ್ಕ.
ಹಾ, ರಾಜಣ್ಣ, ಅದು ಮಂದಾಕಿನಿ ಈ ಮದ್ವಿ.
ಮಂದಾಕಿನಿ ಮದಿವಿ ಎಲ್ಲ ಆಗೇತಲ್ವೇ, ಕರಿ ಹೋಗು. ಮತ್ತೇನ ಹಂದ್ರ ದೀಪ ನೋಡ್ಬಾರ್ದಂತಾರ. ಬಡ ಬಡ ಊಟ ಮಾಡಿದ್ರ ಊರಿಗೆ ಹೋಗಾಕ್ ಬರ್ತತಿ.
ರಾಜು ಮಾಮ, ಇಲ್ಲಿ ಕುಂತೀಯ? ನನ್ನ ಅಲ್ಲಿ ಯಾವ್ದೋ ಒಂದು ಹಳ್ಳಿ ಗುಗ್ಗುನ್ ಕೂಟ ಮದ್ವಿ ಮಾಡಿಸಿ ಏನು ಅರೇದರಂಗ ಅಮ್ಮಳ್ಳಿ ಬಾಜುಕ ಹೆಂಗ್ ಕುಂತ ನೋಡ. ನಾನ್ ಇವತ್ತ ಬಿಡಂಗಿಲ್ಲ. ಈ ಊರಾಗ ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗಿತೀನಿ. ನಿನ್ ಹೆಂಡತಿ ಊರಾಗ ನಿನಗ ಒಂದ್ ಕಾಸಿನ ಮರ್ಯಾದೆ ಇರಬಾರ್ದು, ಹಂಗ ಮಾಡ್ತಾನೆ. ರಾಜು ಮಾವ, ನನ್ನ ಮದುವೆ ಆಗಿದ್ದ ಒಂದು ದೊಡ್ಡ ಓಂ ಕ್ಲೀಂ ಹ್ರೀಂ ಫಟ್ ಸ್ವಾಹ. ಬಂದ್ಲ ಯವ್ವ ಗಡದುರ್ಗಿ. ಇನ್ ಎಲ್ಲಾರ ಮುಂದೆ ನಮ್ಮ ರಾಜಣ್ಣಂದ ಮಾನ ಮರ್ಯಾದೆ ಎಲ್ಲ ತೆಗಿತಾಳ. ಅಲ್ಲ, ತಾನ ಬೇಕಾಗಿ ಅವನ್ ಕೂಟ ಮದುವೆ ಮಾಡ್ಕೊಂಡ, ಈಗ ಇವನ್ ಕೂಟ ಯಾರ ಮದುವೆ ಮಾಡ್ಕೊಂಡಾರ ಅಂತ ನಮ್ಮನ್ನ ಕೇಳ್ತಾಳ.
ಮಂದಾಕಿನಿ, ಏನಾತ?
ಆ, ರಾಜುಮಾವ, ಅದು ನಾನು ವೀರನ್ ಗೌಡರ ಕೂಟ ಮದುವೆ ಮಾಡ್ಕೊಂಡೆ, ಭಾರಿ ಸಂತೋಷನ ಆಗೇತಿ. ರಾಜುಮಾವ, ಇದೆಲ್ಲ ಆಗಿದ್ದ ನಿನ್ ಮದುವೆ ಮಾಡ್ಕೊಂಡಿದ್ದ ಮಲ್ಲವನ ಕಾಲ್ಗುಣ. ಈ ಮಂದಾಕಿನಿಗೆ ಏನಾಗೈತಿ? ಒಳಗ್ ನೋಡಿದ್ರ ಇವ ಯಾವ ನನ್ನ ಗಂಡ ಅಲ್ಲ ಅಂತಿದ್ಲ, ಈಗ ನೋಡಿದ್ರ ಈ ತರ ಹೇಳಾಕುಂತಾಳ. ರಾಜುಮಾವ, ನಿನ್ನ ಈ ಉಪಕಾರನ ನಾನ್ ಜೀವಿರ ಮಟನು ಮರೆಯಂಗಿಲ್ಲ.
ಮಂದಾಕಿನಿ, ಇದ್ರೊಳಗ ನಮ್ಮದೇನೂ ಇಲ್ಲ. ನೀ ಮಾಡ್ಕೋತೇನಂದಿ, ಮದ್ವೆ ಮಾಡಿದ್ವಿ, ಅದ್ರಾಗ ಏನೈತಿ? ಬಾ ಮಂದಾಕಿನಿ, ನಿಮ್ಮ ಮನೆಯವ್ರನ್ನ ಕರಿ, ಊಟ ಮಾಡ.
ಹ್ಮ್ ಅಲ್ಲ, ಇನ್ ನಾನ್ ನೋಡಾಕತ್ತಿದ್ದು ಕೇಳಾಕತ್ತಿದ್ದು ಖರೇನಾ ಸುಳ್ಳ ಒಂದು ಅರ್ಥ ಆಗ್ವಲ್ದ. ಇನ್ನೊಂದ್ ಸ್ವಲ್ಪ ಹೊತ್ತಿಲ್ಲ ಇದ್ರ ಗ್ಯಾರಂಟಿ ಹುಚ್ಚಿಡ್ತೈತ್ ನನಗ.
ಚಂದ ನೋಡಿ ಚಳಿ ಬಿಟ್ರಂತಿಕ್ಕಿದ ಈಕಿ ಸೌಂದರ್ಯಕ್ಕ ಮಳ್ಳಾಗಿ ನನ್ನ ಶಾರಿನ ಧಿಕ್ಕರಿಸಿ ಬಿಟ್ಟೆ. ಈಗ ಆಕಿನ ಹೋಗಿ ಹೆಂಗಾರ ಮಾಡಿ ರಂಬಸ್ಬೇಕ. ಅದ್ರಾಗ ಈ ಹೆಂಗಸೂರ್ ಶಟ್ಕೊಂಡು ಬಿಟ್ರ ಅಷ್ಟು ಸರಳ ಸುಮ್ನೆ ಆಗೋದಿಲ್ಲ. ಗಂಡ್ಮಕ್ಳಾಗಿ ಹುಟ್ಟೋದು ಸುಖ ಇಲ್ಲ. ಮಂದಾಕಿನಿ, ನಿಮ್ಮ ಯಜಮಾನ್ರು ಹೊಂಟಾರ, ಕರಿ ಅವ್ರನ್ನ ಊಟಕ್ಕ.
ಹ್ಞೂ ಮಾವ. ರೀ, ಏನ್ರಿ?
ಯಾರನ್ನ ಒದ್ರಾಕತ್ತಾಳ? ನನ್ನಂತ್ರು ಒದ್ರಾಕ ಸಾಧ್ಯನೇ ಇಲ್ಲ. ಈಗರ ಇವ ಯಾವ ಅಂದಾಳ ಒಳಗ.
ಅಲ್ಲ, ಇಷ್ಟು ಒದ್ರಾಕತ್ತೀನಿ, ಮತ್ತು ಎಲ್ಲಿ ಹೊಂಟಾರ ರೀ?
ಯಾರನ್ನ ಒದ್ರಾಕತ್ತಿ?
ಇನ್ಯಾರನ್ನ? ನನ್ನ ಪ್ರೀತಿ ಗಂಡನ್ನ.
ಗಂಡ? ಅದು ಏನ ಪ್ರ- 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 ಪ್ರೀತಿ ಗಂಡ? ಈಗರ ಒಳಗ ಒಂದ್ ಇಡ್ಲಿಲ್ಲ, ಒಂದ್ ಬಿಡ್ಲಿಲ್ಲ, ಅಷ್ಟು ನಮನಿ ಬೈದು ಹೊರಗ್ ಬಂದಾಳ. ಈಗ ರೀ ಊಟ ಮಾಡಾಕ ಬರ್ರಿ ಅನ್ನ ಕೂತಾಳ. ಈಕೇನ ಮನುಷ್ಯಾಳ ಏನ ದೆವ್ವ ಗೊತ್ತಾಗ್ವಲ್ದ.
ಯಾಕ್ರಿ ಏನು ಮಾತಾಡವಲ್ರಿ?
ಯವ್ವ, ನಾವಲ್ಲಿ ಏನ್ ಚಂದ ಮಾತಾಡ್ತೈತಿ ಇದು ಸುಂದ್ರಿ. ಈಗೇನ ಚಂದಾಗಿ ಮಾತಾಡಕತ್ತಾಳ, ಆಮೇಲೆ ನೀ ಯಾವ ನಿನ್ನ ಕೂಟ ನನ್ನ ಮದುವೆಗೆ ಇಲ್ಲ, ನಾ ನಿನ್ನ ಗಂಡ ಅಂತ ಒಪ್ಕೊಳ್ಳೋದೇ ಇಲ್ಲ ಅಂತೇಳಿ ಬಿಟ್ಟು ಹೋದ್ಲಂದ್ರೆ ಏನ್ ಮಾಡ್ಲಿ?
ರೀ ಬರ್ರಿ, ನನಗ ಬಾಳ ಹೊಟ್ಟೆ ಹಸಿವಾಗೈತಿ, ಊಟ ಮಾಡನ್ ಬರ್ರಿ. ಇವತ್ತ ನಿಮ್ಮನ್ನು ನಮ್ಮ ಊರಿಗೆ ಕರ್ಕೊಂಡ್ ಬರ್ತಾರ, ಏನಾರ ಮಾತಾಡ್ರಿ.
ಇದೇನೋ ಮಾರಯ್ಯ, ಕನಸ ನೆನಸ ಒಂದು ಅರ್ಥ ಆಗವಲ್ದ. ಈಕಿಗೆ ನನ್ನ ಮೇಲೆ ಇಷ್ಟೆಲ್ಲ ಪ್ರೀತಿ ಐತೆ ಅಂತ ನನಗ ಗುರ್ತ ಇರ್ಲಿಲ್ಲ. ಓಹೋ, ಈಗ ಅರ್ಥ ಆತ. ಪಾಪ ಗಿರ್ಜಕ್ಕಾರ ಆಗಲೇ ಅಂದ ಅಂದ್ರ ಆಕಿ ಇನ್ನು ಹುಡುಗ್ ಬುದ್ಧಿ ನಕಲಿ ಮಾಡ್ತಾಳ ಅಂತ. ಹ್ಮ್, ಅವ್ರ ಅಂದಿದ್ದು ನಿಜ ಅಂತ ಹೇಳಿ ಈಗ ನನಗ ಅರ್ಥ ಆತ. ಮಂದಾಕಿನಿ ಮಂದ.